ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೆ ಮತದಾನ ಮಾಡಿ ಗೆಲಿಸೋನು ನೀನೇ ಮತದಾರ ಸ್ವಾಮಿ ಜಯಕಾರ ಸ್ವಾಮಿ ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ ನಾವು ಬಂದೇವಾ ನಾವು ಬಂದೇವ ಸುತ್ತಿದ್ದಲ್ಲೇ ನಾವು ಬಂದೇವ ಮಂದಿ ತಿದ್ದಿ ಹೋಗೋದಕ್ಕ ನಾವು ಬಂದೆವ ಒಳ್ಳೆ ಬುದ್ಧಿ ಹೇಳೋದಕ್ಕ ನಾವು ಬಂದೆವ ಮಂದಿ ತಿದ್ದಿ ಹೋಗೋದಕ್ಕಾಗಿ ಚುನಾವಣೆ ದಿನ ಯಾವಾಗಂತ ಗೊತ್ತಾ ನಿಮ್ಮ ಓಟಿನ ಭೂತು ಗೊತ್ತಾ ಇಲ್ಲದಿದ್ರೆ ತಿಳ್ಕೊಡೋದು ಗೊತ್ತ ಒಟ್ಟರು ಹೆಲ್ಪ್ ಲೈನ್ ಬಂದಿದ್ದರಾಯ್ತ ಮಾಡಿ ತಯಾರಿ ಏನ್ ಬೇಕಾ ಮತ ಹಾಕೋ ತಯಾರಿ ಏನ್ ಬೇಕಾ ಓಟರ ಇಟಿ ಸರಿ ಇದ ಕಣ್ರ ಇಲ್ಲದಿದ್ರೆ ಬೇರೆ ಗುರ್ ತಿನ್ ಚೀಟಿ ತಗದಿಟ್ರ ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಮಾಡಬೇಕು ಗೊತ್ತೇನು ಮತದಾರರ ಪಟ್ಟೀಲಿ ಹೆಸರಾಯ್ತಾ ಅಂತ ಕಂಡ್ರಾರ ಮಾಡಿ ಹೇ ಮತದಾರರ ಪಟ್ಟೀಲಿ ನೋಡಿರೇ ನಾ ನಿಮ್ಮ ಹೆಸರ ನೀವು ನೋಡಿರೇ ನ ನಿಮ್ ಹೆಸರ ಹೆಸರಿದ್ದಿದ್ರ ಏನು ಮಾಡಬೇಕು ಅಯ್ಯಪ್ಪ ಒಂದು ಒಂಬತ್ತು ಐದು ಸೊನ್ನಿ ಸಹಾಯವಾಣಿ ನಂಬರ್ ಅದ ಕರೆ ಮಾಡಿದ್ರ ಪರಿಹಾರ ತಿಳಿಸ್ತಾರ ಹೌದೇನ ಹೌದಪ್ಪ ಅದ್ರ ಜೊತೆ ಮೊಬೈಲ್ನಾಗ ಒಟರು ಹೆಲ್ಪ್ ಲೈನ್ ಪನ್ನೊಮ್ಮೆ ಕಂಡ್ರ ಮತವ ಹಾಕ್ತಿದ್ರ ಮತವ ಹಾಕ್ತಿದ್ರ ಏನಾಗ್ತೈತಿ ಗೊತ್ತಾ ನಿಮ್ಮ ಭವಿಷ್ಯ ಗೋ ತಾತಾ ತಾತ ತಾತ ಮಾಡಿ ಹೇಮಾಜಲ್ಲ ರೊಕ್ಕ ಏನ್ರ ಕೊಟ್ರ ಸೀರೆ ಕುಕ್ಕರ್ ಇಟ್ಟ ಮಾರ ಸುತ್ತಮುತ್ತ ಆದ್ರ ಸತ್ಪ್ರಜೆಗಳಾಗಿ ನಾವೇನ್ ಮಾಡ್ಬೇಕು ಯಾ ಮೊಬೈಲ್ ನಾಗ ಸಿಜಲ್ ಆಪ್ ಓಪನ್ ಮಾಡಿ ವರದಿ ಮಾಡಿ ಮಾಡಿದ್ರೆ ಏನಾಗ್ತದೋ ಶಿಷ್ಟ ರಕ್ಷಣೆ ಆಗ್ತೈತಿ ದುಷ್ಟ ಶಿಕ್ಷಣ ಆಗ್ತೈತಿ ದೇಶ ಸುಭೀಕ್ಷವಾಗುತ್ತೈತು ಅರವತ್ತೋ ಅಂದ್ರ ಎಪ್ಪತ್ತೋ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿದ್ರೆ ಅವ್ರಿಗೆ ಮತಗಟ್ಟಿಗೆ ಹೋಗಕ್ ಆಗೋದಿಲ್ಲ ಅಂದ್ರ ಮನೆಗೆ ಅಧಿಕಾರಿಗಳು ಬಂದು ಮತ ಹಾಕಿಸ್ಕೊಂಡು ಹೋಗ್ತಾರ ಹೌದೇನಾ ಅಷ್ಟೇ ಅಲ್ಲ ಈ ಸೌಲಭ್ಯ ವಿಶೇಷ ಚೇತನರಿಗೂ ಐತಿ